ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರತ್ ಶಾಸ್ತ್ರಿ, ಜ್ಯೋತಿಷಿಗಳು ಹಾಗೂ ಪುರೋಹಿತರು. Jyothishya pariharagalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಿಮಗೆ ಹಣ, ಅಂತಸ್ತು, ಸುಖ ಜೀವನ ಮತ್ತು ಗಂಡು ಮಕ್ಕಳ ಶೀಘ್ರ ವಿವಾಹಕ್ಕೆ ಯಾವ ಗ್ರಹಕ್ಕೆ ಪರಿಹಾರ ಮಾಡಬೇಕೆಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಶುಭವಾಗಲಿ. ಶುಕ್ರ ಗ್ರಹವು ಬಹಳ ಜನರು ಇಷ್ಟಪಡುತ್ತಾರೆ. ಕಾರಣ, ಶುಕ್ರ ಗ್ರಹಕ್ಕೆ ಅಧಿಪತಿ ಲಕ್ಷ್ಮೀ ದೇವರು. ಲಕ್ಷ್ಮೀ ದೇವರು ಯಾರ ಜಾತಕದಲ್ಲಿ ಅಂದರೆ ಶುಕ್ರ ಗ್ರಹ ಚೆನ್ನಾಗಿದ್ದರೆ ಲಕ್ಷ್ಮೀ ದೇವ ಒಲಿಯುತ್ತಾಳೆ ಎಂದು ಪ್ರಸಿದ್ಧಿ. ಯಾವ ವ್ಯಕ್ತಿ ಹುಟ್ಟಿದಾಗಿನಿಂದ ಅಥವಾ ಕಾರಣಾಂತರದಿಂದ ಶ್ರೀಮಂತರಾಗುತ್ತಾರೆ ಅವರು ಶುಕ್ರ ಗ್ರಹ ಬಹಳ ಚೆನ್ನಾಗಿರುತ್ತದೆ. ಗಂಡು ಮಕ್ಕಳಿಗೆ ವಿವಾಹ ಕಾರಕನಾಗುತ್ತಾನೆ. ಅಂದರೆ ಗಂಡು ಮಕ್ಕಳ ಮದುವೆ ವಿಚಾರದಲ್ಲಿ ಶುಭ ಅಶುಭಗಳ ಬಗ್ಗೆ ಶುಕ್ರನಿಂದಲೇ ನೋಡಬೇಕಾಗುತ್ತದೆ. ಶುಕ್ರ ಗ್ರಹವು ಕಲೆಗೆ ಸಂಬಂಧಪಟ್ಟಂತೆ ಆಸಕ್ತಿ ತೋರುತ್ತದೆ. ಸುಂದರವಾದ ದೇಹ, ಸುಂದರವಾದ ಮುಖ ಉಳ್ಳವರು ಶುಕ್ರಗ್ರಹ ಕಾರಕನಾಗುತ್ತಾನೆ. ಐಷಾರಾಮಿ ಜೀವನ ನಡೆಸಬೇಕಾದರೆ ಶುಕ್ರಗ್ರಹದ ಪರಿಹಾರವನ್ನು ಮಾಡಿಕೊಂಡರೆ ಶುಭವಾಗುತ್ತದೆ. ಪರಿಹಾರಗಳು ಮಾಡಿಸುವ ಮೊದಲು ನಿಮ್ಮ ಜಾತಕದಲ್ಲಿ ಶುಕ್ರನ ಸ್ಥಾನ ಶುಭ ಅಶುಭಗಳ ಬಗ್ಗೆ ತಿಳಿಯುವುದು ಬಹಳ ಮುಖ್ಯ. ಪರಿಹಾರವಾಗಿ ಶುಕ್ರಗ್ರಹಕ್ಕೆ ಈ ಕೆಳಗೆ ತಿಳಿಸಲಾಗುತ್ತದೆ. ಅಂದರೆ ಮೊದಲನೆಯದಾಗಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಅಭಿಷೇಕ ಮಾಡಬೇಕಾಗುತ್ತದೆ. ಎರಡನೆಯದಾಗಿ ಬಿಳಿ ಗೋವಿನ ಹಸುವಿನ ಸೇವೆ ಮಾಡಬೇಕಾಗುತ್ತದೆ ಅಥವಾ ಮನೆ ದೇವರಿಗೆ ಗೋದಾನ ಮಾಡಬೇಕಾಗುತ್ತದೆ. ಮೂರನೆಯದಾಗಿ ಸುತ್ತಮುತ್ತಲಿನ ಹೆಣ್ಣು ದೇವರ ದರ್ಶನ ಮಾಡಿ ಕುಂಕುಮ ಅರ್ಚನೆ ಮಾಡಿಸಿ ಬೆಲ್ಲದ ಆರತಿ ಮಾಡಿದರೆ ಶುಭವಾಗುತ್ತದೆ. ನಾಲ್ಕನೆಯದಾಗಿ ಯಾವುದೇ ದೇವಸ್ಥಾನಕ್ಕೆ ಕರ್ಪೂರ, ತುಪ್ಪ, ಮೊಸರು, ಬೆಣ್ಣೆ ದಾನ ಮಾಡಿದರೆ ಶುಕ್ರನಿಂದ ಶುಭ ಫಲ ಹೊಂದುತ್ತೀರಾ. ಹೀಗೆ ಅನೇಕ ಮಾಹಿತಿಗಾಗಿ ಜಾತಕ ವಿಶ್ಲೇಷಣೆಗಾಗಿ ಸಂಪರ್ಕಿಸಿ. ಒಳ್ಳೆಯದಾಗಲಿ.